70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ Sagaraದ ಖಾಸಗಿ ಬಸ್ ಮಾಲೀಕರು ಹಾಗೂ ಆಟೋ ಚಾಲಕರ ಸಂಘದ ವತಿಯಿಂದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ನಾಡಿನ ನೆಲ ಜಲ ಭಾಷೆಯ ಮೇಲೆ ಬೇರೆಯವರ ಆಕ್ರಮಣವಾದಾಗ ನಾವೆಲ್ಲ ಕನ್ನಡಿಗರು ಒಟ್ಟಾಗಿ ನಿಲ್ಲಬೇಕು ಎಂದರು. ರಾಜ್ಯದಲ್ಲಿ ಕನ್ನಡ ಪರ ಹೋರಾಟಕ್ಕಾಗಿ ನಾಡಿನ ಕನ್ನಡ ಪರ ಸಂಘಟನೆಗಳು ಹೋರಾಟ ನಡೆಸುತ್ತಿವೆ, ಅವುಗಳ ಜೊತೆಯಲ್ಲಿ ಸಾರ್ವಜನಿಕರು ಪಾಲ್ಗೊಳ್ಳಬೇಕು ಎಂದರು.
ಹಿಂದ್ ಬರೋಣ, ಹಿಂದ್ ಬರೋಣ, ಹಿಂದ್ ಬರೋಣ.
ನಂಬ್ಕೊಂಡಿದ್ದಾರೆ, ನಿಮ್ಮನ್ನ ನಂಬಿ ಅವರು ಜೀವನ ನಡೆಸ್ತಾ ಇದ್ದಾರೆ. ಹಾಗಾಗಿ ನೀವು ಆಟೋ ಚಾಲಕರು ಇನ್ಶೂರೆನ್ಸ್ ಇಲ್ಲದೆ ನೀವು ಆಟೋ ಓಡ್ಸೋಕೆ ಹೋಗಬೇಡಿ. ಆಟೋದಲ್ಲಿ ಇನ್ಶೂರೆನ್ಸ್ ಕಡ್ಡಾಯವಾಗಿ ಇಟ್ಕೊಳ್ಬೇಕು, ಲೈಸೆನ್ಸ್ ಕಡ್ಡಾಯವಾಗಿ ಇಟ್ಕೊಳ್ಳಿ. ಯಾಕಂದ್ರೆ ಆಕಸ್ಮಿಕ ಎಲ್ಲಾದರೂ ಒಂದು ಆಕ್ಸಿಡೆಂಟ್ ಆದರೆ ನಿಮಗೆ ಭಾಳ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯ, ಅವರ ಹೆಂಡತಿ ಮಕ್ಕಳ ಭವಿಷ್ಯವನ್ನು ನೋಡುವಂಥದ್ದಾಗಬೇಕು. ಅದಕ್ಕಾಗಿ ನಿಮ್ಮ ಮೊದಲ ಆದ್ಯತೆ ಇನ್ಶೂರೆನ್ಸ್ ಆಗಿರಬೇಕು. ಎರಡನೇದು ನೀವು ಲೈಸೆನ್ಸ್ ಇಟ್ಕೊಳ್ಳಿ. ಅದನ್ನು ಇಟ್ಕೊಂಡು ಹೋದರೆ ಏನೇ ಹೆಚ್ಚು ಕಮ್ಮಿ ಆದರೂ ಸಹ ಆ ಕುಟುಂಬಕ್ಕೆ ಆಧಾರ ಆಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಭಾಳ ಜನ ನಾನು ನೋಡಿದ್ದೀನಿ, ಅದು ಯಾವುದೂ ಇಟ್ಕೊಳ್ಳಲ್ಲ ಅಧ್ಯಕ್ಷರೇ. ಅದಕ್ಕಾಗಿ ಅಧ್ಯಕ್ಷರಾಗಿ ನೀವೆಲ್ಲರೂ ಸೇರಿ ಆ ಮನವರಿಕೆ ಮಾಡಿಸಿ ಅವರಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ, ಭವಿಷ್ಯದಲ್ಲಿ ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿ. ಅವರು ನಿಮ್ಮ ಥರ ಆಟ ಓಡಿಸೋದು ಬೇಡ ನಿಮ್ಮ ಥರ ಏಜೆಂಟ್ರಾಗೋದು ಬೇಡ, ನಿಮ್ಮ ಥರ ಏನು ಆಗೋದು ಸಾಕು. ನೀವು ಇಲ್ಲಿಗೆ ನಿಮ್ಮ ಏನಿದೆ ನೀವು ನಡ್ಸ್ಕೊಂಡು ಹೋಗ್ರಿ. ನಿಮ್ಮ ಮಕ್ಕಳು ಇಲ್ಲಿ ಉತ್ತಮವಾದಂಥ ಎಜುಕೇಷನ್ ಪಡೆದು IAS, KS, doctor, ಇನ್ನೊಂದು IT BT ಕಂಪ್ನಿಯಲ್ಲಿ ಅವರು ಸಹ ಕೆಲಸ ಮಾಡುವಂಥದ್ದು ಆಗಲಿ ಅಂತ ಹೇಳಿ ಆ ಭಗವಂತ, ಆ ತಾಯಿ ಭುವನೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನಿಮಗೆಲ್ಲರಿಗೂ ಕೊಡಲಿ ಅಂತ ಹೇಳ್ತಾ ಇವತ್ತು ಖುಷಿ ಆಯ್ತು ನನಗೆ. ನಾನು ರಿಪ್ಪನ್ಪೇಟೆಗೆ ಹೋಗಿ ಬಂದೆ, ಫೋನ್ ಬರ್ತಾನೆ ಫೋನ್ ಮಾಡಿದೆ, ಇಲ್ಲ ಸರ್ ಇನ್ನೊಂದು ಇವ್ರು ಹೇಳಿದ್ದು 1 ಗಂಟೆ, ಆದರೂ ನಾನು 1:15 ಬಿಟ್ಟು ಬಂದೆ, ಕರೆಕ್ಟ್ ಟೈಮ್ ಬಂದಿದ್ದೇನೆ ನಾಗರಾಜು. ಹಾಗಾಗಿ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ ಕನ್ನಡ ಭುವನೇಶ್ವರಿಗೆ, ಕರ್ನಾಟಕದ ಭುವನೇಶ್ವರಿಗೆ thank you. ಅಂತ ಬಂದಾಗ ಕನ್ನಡಿಗರು ನಾವೆಲ್ಲರೂ ಒಂದಾಗಿರ್ಬೇಕು. ಆ ಶಕ್ತಿ, ಕನ್ನಡದ ಶಕ್ತಿ ಇಡೀ ಕರ್ನಾಟಕದಲ್ಲಿ ಮುಳುಗಬೇಕು. ನಮ್ಮ ಗಡಿ ಭಾಗದ 1 ಇಂಚು ಜಾಗನೂ ಸಹ ಬೇರೆ ರಾಜ್ಯಗಳಿಗೆ ನಾವು ಬಿಡ್ಕೊಳ್ಳೇಬಾರ್ದು. ಬೆಳಗಾವಿಯಲ್ಲಿ ಇವತ್ತು ಇದ್ದೇ ಇದೆ, ಇವತ್ತು ಕಿರಿಕಿದ್ದೇ ಇದೆ. ಇವತ್ತು ಬೆಳಗಾವಿಯಲ್ಲಿ ಕಪ್ಪು ಬಾವುಟ ಹಿಡಿಯೋದು, ಇನ್ನೊಂದು ಮಾಡೋದು ಇವತ್ತು ಮಾಡೇ ಮಾಡ್ತಾರೆ. ಅವ್ರು ಎಷ್ಟೇ ಮಾಡಿದ್ರು ಸಹ ಕನ್ನಡದ ಕಟ್ಟಾಳುಗಳು, ಕನ್ನಡದ ಸಂಘಟನೆಗಳು ಅವರಿಗೆ ಬಿಡಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಕಟ್ಟಾಕ್ತಾರೆ. ಅವರು ಅಷ್ಟು ಅದ್ಭುತವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಆ ಭಾಗದಲ್ಲಿ. ಇವತ್ತು ಎಲ್ಲೇ ಇರ್ಬೋದು, ಇಲ್ಲಿರ್ಬೋದು, ಕೇರಳ ಕಾಸರಗೋಡು ಇರ್ಬೋದು, ಹೊಸೂರಿನ ಭಾಗ ಇರ್ಬೋದು, ಆ ಭಾಗದಲ್ಲಿರುವಂತಹ ಜಾಗವನ್ನ 1 ಇಂಚು ನಾವು ಈ ಹಿಂದೆ ಆಗಿರ್ಬೋದು, ಈಗ ಬಿಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಶಕ್ತಿ ಇವತ್ತು ಕರ್ನಾಟಕದ ಜನರಲ್ಲಿದೆ ಇವತ್ತು. ಹಾಗಾಗಿ ನಮ್ಮ ಭಾಷೆಯನ್ನು ಉಳಿಸ್ಕೊಳ್ಳೋಣ, ನಮ್ಮ ನಾಡಿನ ಸಾಂಸ್ಕೃತಿಕ ಎಲ್ಲ ಚಟುವಟಿಕೆಗಳು ಏನಿದೆ, ಮೈಸೂರಿನ ನಂತರ ನಮ್ಮ ಸಾಗರದಲ್ಲೇ ಇರೋದು ಎಲ್ಲ ಚಟುವಟಿಕೆಗಳನ್ನು, ಸಂಗೀತ, ಡ್ಯಾನ್ಸು, ಎಲ್ಲ ಕಲೆಗಳಿರೋದೇ ನಮ್ಮ ಸಾಗರದ ಕ್ಷೇತ್ರದಲ್ಲಿದೆ. ಹಾಗೆ ಇದೇ ಥರ ಎಲ್ಲ ನಿಮಗೆ ಆ ಶಕ್ತಿ ಭುವನೇಶ್ವರಿ ನಗರ ತಾಯಿ ಭುವನೇಶ್ವರಿ ನಿಮಗೆ ಇವ ಎಲ್ಲ ನೀವೇನು ಎಣಿಸಿದರೆ ಎಲ್ಲ ಕೊಡುವಂಥದ್ದು ಆ ತಾಯಿ ಕೊಡ್ಲಿ ಅಂತ ಭಗವಂತ ತಾಯಿಯಲ್ಲಿ ಕೇಳ್ಕೊಳ್ತಾ, ತಾಯಿ ಭುವನೇಶ್ವರಿ ಇವತ್ತು ನಮ್ಮ ಸಿದ್ದಾಪುರದ ಭುವನೇಶ್ವರಿ ಭುವನಗಿರಿಯಲ್ಲಿ ತಾಯಿ ಭುವನೇಶ್ವರಿ ನೆಲೆಸಿದ್ದಾಳೆ. ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ ಭುವನಗಿರಿಯಲ್ಲಿ ತಾಯಿ ಭುವನೇಶ್ವರಿ ನಾನು ಭೇಟಿ ಮಾಡಿ ಬಂದಿದ್ದೇನೆ. ಒಂದು ಕಾರ್ಯಕ್ರಮ ಅಲ್ಲಿಯೂ ಸಹ ಮಾಡಿದ್ದಿರು, ಹೋಗಿದ್ದೆ, ತುಂಬಾ ಅದ್ಭುತವಾಗಿದೆ. ಆ ನಂತರ ಕರ್ನಾಟಕ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಸರ್ಕಾರ ವಿಧಾನಸೌಧದಲ್ಲೂ ಸಹ ಭುವನೇಶ್ವರಿ ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಯಾರು ಬೇಕಾದ್ರೂ ಹೋಗಿ ನೋಡ್ಲಿಕ್ಕೆ ಅವಕಾಶ ಇದೆ. ಕಲ್ಲಿನ ವಿಗ್ರಹವನ್ನ ಬಹಳ ಅದ್ಭುತವಾಗಿ ಮೂಡಿ ಬರ್ಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನು ಈ ಆಟೋ ಚಾಲಕರಿಗೆ ಮತ್ತು ಏಜೆಂಟ್ರುಗಳಿಗೆ ನೀವು ಬಹಳ ಕಷ್ಟಬಿಟ್ಟು ತಮ್ಮ ದುಡಿಮೆಯನ್ನು ಮಾಡಿಕೊಂಡು ನಾವು ಸಹ ಕನ್ನಡದ ಕಟ್ಟಾಳು ಅಂತ ಹೇಳಿ ಒಂದಿಷ್ಟು ದುಡ್ಡು ಹಾಕಿ ನಿಮ್ಮ ಶ್ರಮ ಇದೆಯಲ್ಲ, ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ನಿಮಗೆ. ಆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಿಮಗೊಂದು ಕಿವಿ ಮಾತಷ್ಟೇ, ನಿಮ್ಮ ಕುಟುಂಬ.